ಹಾಯ್, ನಮಸ್ಕಾರ ವೀಕ್ಷಕರೇ, Kalarangatv YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ನಾನು ಪ್ರತಿಯೊಂದು ವಿಡಿಯೋಗಳಲ್ಲಿ ಸಿನಿಮಾ ಸ್ಪಾಟ್ಗಳನ್ನ, ಜಾಗಗಳನ್ನ ತೋರಿಸ್ತಾ ಇದ್ದೆ. ಇವತ್ತು ಒಂದು ಇಂಟ್ರೆಸ್ಟಿಂಗ್ ವಿಡಿಯೋ. ಇದು ನವಗ್ರಹ ಪಾರ್ಟ್ 3 ವಿಡಿಯೋ ವೀಕ್ಷಕರೇ. ಪಾರ್ಟ್ 1, ಪಾರ್ಟ್ 2 ನೋಡಿಲ್ಲದೆ ಇರೋರು ಐ ಕಾರ್ಡಲ್ಲಿ ಹಾಕಿರ್ತೀನಿ, ಎಂಡ್ ಸ್ಕ್ರೀನಲ್ಲಿ ಹಾಕಿರ್ತೀನಿ ನೋಡಿ. ಇದು ಪಾರ್ಟ್ 3. ಆ ಡೂಪ್ಲಿಕೇಟ್ ಅಂಬಾರಿನ ಸಾಗಿಸ್ತಕ್ಕಂಥ ಒಂದು ರಾಣಿ ಬಂಗ್ಲೆ ಅಂತ ಹೇಳಿ ಏನು ಕರೀತಾರೆ, ಆ ಒಂದು Shooting spot ಇದೇ ಜಾಗದಲ್ಲಾಗಿರ್ತಕ್ಕಂಥದ್ದು. ಇದು ಬೆಂಗಳೂರಿನ ತಾವರೆಕೆರೆಯಲ್ಲಿರ್ತಕ್ಕಂಥ ಬೂತ್ ಬಂಗ್ಲೆ ಅಂತ ಇದನ್ನು ಕರೀತಾರೆ. ಇದು ಎಲ್ಲೆಲ್ಲಿ ಯಾವ್ಯಾವ ಫ್ರೇಮ್ಗಳು ಮ್ಯಾಚ್ ಆಗುತ್ತೆ ನೋಡ್ಕೊಬರೋಣ. ಹಾಗೆ ಫಸ್ಟ್ ಟೈಮ್ ಯಾರಾದರೂ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೂ ವಿಡಿಯೋ ಇಷ್ಟ ಆದರೆ ಕೊನೆಯಲ್ಲಿ ವಿಡಿಯೋ ನೋಡಾದ್ಮೇಲೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ಈಗ ಫ್ರೇಮ್ಗಳನ್ನ ಮ್ಯಾಚ್ ಮಾಡೋಣ ಬನ್ನಿ ವೀಕ್ಷಕರೇ. ಮೊದಲನೇ ಫ್ರೇಮ್ ಮ್ಯಾಚ್ ಆಗ್ತಿದೆ ವೀಕ್ಷಕರೇ. ಬಸ್ನಲ್ಲಿ ಡೂಪ್ಲಿಕೇಟ್ ಅಂಬಾರಿನ ತಂದು ಅಲ್ಲಿ ಒಳಗಡೆ ಸಿಂಹಗರ್ಜನೆಯಲ್ಲಿ ಇಟ್ಟು ಒರಿಜಿನಲ್ ಅಂಬಾರಿನ ಎತ್ಕೊಬರೋ ಒಂದು ದೃಶ್ಯ. ಇದೇ ಒಂದು ಮೆಟ್ಲುಗಳ ಮೇಲೆ ಆ ಎಲ್ಲ ನವಗ್ರಹಗಳು ಹತ್ತಿ ಒಳಗಡೆ ಹೋಗಿ ಬರ್ತಾ ಇರ್ತಕ್ಕಂಥದ್ದು ಇದೇ ಒಂದು ಜಾಗದಲ್ಲಿ ವೀಕ್ಷಕರೇ. ಅಷ್ಟು ಒಳ್ಳೊಳ್ಳೆ ವಿಲನ್ ಮಕ್ಕಳುಗಳೆಲ್ಲ ಇದರಲ್ಲಿ ಒಂದೇ ಫ್ರೇಮ್ಗಳಲ್ಲಿ ನೋಡ್ತಾ ಇರೋದು ತುಂಬಾನೇ ಖುಷಿ ಆಗುತ್ತೆ. ಮತ್ತೆ ಈ ಒಂದು ಜಾಗದಲ್ಲಿ ಒಂದು ಫ್ರೇಮ್ ಮ್ಯಾಚ್ ಆಗುತ್ತೆ. ಟೋನಿ ಮತ್ತೆ ವಿಕ್ಕಿ, ಟೈಗರ್ ವಿನೋದ್ ಪ್ರಭಾಕರ್ ಸರ್ ಮತ್ತೆ ಧರ್ಮ ಕೀರ್ತಿರಾಜ್ ಅವರು ಇದೇ ಮೆಟ್ಲುಗಳ ಮೇಲ್ಗಡೆ ಹತ್ತಿ ಹೋಗ್ತಾ ಇರ್ತಕ್ಕಂಥದ್ದು ಇದೇ ಒಂದು ಜಾಗ. ಬರ್ತಾರೆ ಅವರು, ಬಂದು ಅಡ್ರೆಸ್ನ ಕೇಳಿ, ಭೂತ್ ಬಂಗ್ಲೆ ಇಲ್ಲಿ ಏನಾಯ್ತು ಅವಾಗ ಅಂತ ನೋಟು ಸೆಕ್ಯೂರಿಟಿ ಅಲ್ಲಿರ್ತಕ್ಕಂಥ ಒಬ್ಬ ಸೆಕ್ಯೂರಿಟಿ ಹೇಳ್ತಾರೆ. ಅವಾಗ ಇವರು ಆ ಮ್ಯಾಪ್ನೆಲ್ಲ ನೋಡಿ ಎಲ್ಲಿ ಜಾಗ ಇದೆ, ಆ ಸುರಂಗ ಮಾರ್ಗ ಎಲ್ಲಿ ಅಂತ ಹೇಳಿ ಅದನ್ನು ಹುಡುಕ್ತಾ ಇರ್ತಕ್ಕಂಥದ್ದು ಇದೇ ಒಂದು ಜಾಗದಲ್ಲಿ ವೀಕ್ಷಕರೇ. ಯಜಮಾನ್ರೆ, ಬಂಗ್ಲೆ ನೋಡ್ಬೋದಾ? ಏ ಭೂತ್ ಬಂಗ್ಲೆ ಏನ್ ನೋಡ್ತೀಯ ಹೋಗ ಅಂತ ಹೇಳ್ತಾ ಇರ್ತಕ್ಕಂಥದ್ದು ವಾಚ್ಮೆನ್ ಅವರು ಹೋಗ್ತಾರೆ. ಮತ್ತೆ ಇನ್ನೊಂದು ಸೆಕೆಂಡ್ ಟೈಮು ಅವರು ಕ್ಯಾಮ್ರಾನ ಫಿಕ್ಸ್ ಮಾಡಿ ಕಾರ್ಗೆ ಇಲ್ಲಿ ಹೆಂಗ್ ಹೋಗುತ್ತೆ ದಾರಿ ಅಂತ ಚೆಕ್ ಮಾಡ್ತಕ್ಕಂಥದ್ದು, ಎಷ್ಟು ಗಂಟೆಗೆ ಹೋಗುತ್ತೆ ಸಿಂಹ ಗರ್ಜನೆ, ಎಷ್ಟು ಹೊತ್ತಿಗೆ ತಲುಪುತ್ತೆ, ಪ್ರತಿಯೊಂದು ಚೆಕ್ ಮಾಡ್ತಾ ಇರ್ತಕ್ಕಂಥದ್ದು ನಮ್ಮ ತರುಣ್ ಸುಧೀರ್ ಸರು, ಟೋನಿ ಇವರೆಲ್ಲ ಇದೇ ಜಾಗಕ್ಕೆ ಮತ್ತೆ ಅವರು ವಾಪಸ್ ಬರ್ತಾರೆ ವೀಕ್ಷಕರೇ. ಇಲ್ಲಿ ನೋಡಿ, ಇಲ್ಲಿ ಮತ್ತೆ ಆ ಒರಿಜಿನಲ್ ಅಂಬಾರಿನ ಇದೇ ಒಂದು ಜಾಗದಿಂದ ತಂದು ಅಲ್ಲಿ ಮೆಟ್ಲಿದೆಯಲ್ಲ ಅಲ್ಲಿ ಇಳಿಸಿ ಬಸ್ಗೆ ಮೂವ್ ಮಾಡ್ತಾ ಇರ್ತಕ್ಕಂಥದ್ದು ಇದೇ ಒಂದು ಜಾಗ. ನವಗ್ರಹ ಎಷ್ಟು ಮೈಸೂರಲ್ಲಾಗಿದೆಯೋ ಇಲ್ಲೂ ಕೂಡ ಒಂದು ಕಾಲು ಭಾಗ ಇದೇ ಜಾಗದಲ್ಲಿ ಶೂಟಿಂಗ್ ಆಗಿದೆ. ನಾವು ಆ ಮೂವಿನ ನೋಡಿದಾಗ ವೀಕ್ಷಕರೇ, ರಾಣಿ ಬಂಗ್ಲೆ ತುಂಬ ಹತ್ರ ಇದೆಯೇನೋ ಅನ್ನೋ ರೀತಿ ಫೀಲ್ ಆಗುತ್ತೆ. ಇಲ್ಲಿ ನೋಡಿ, ಮಿಸ್ಟರ್ ಭಗತ್ ಅವರು ಮತ್ತೆ ಕುರಿ ಪ್ರತಾಪ್ ಅವರು ಕೂಡ ಸರ್ಚ್ ಮಾಡಿ ಅಲ್ಲಿ ಸಿಂಹಗರ್ಜನೆಯಿಂದ ಬಂದಾಗ ಇದು ಹೊರಗಡೆಗೆ ಬರುತ್ತೆ. ಇದೇ ಒಂದು ಜಾಗ, ಇದು ಬೂತ್ ಬಂಗ್ಲೆ ವೀಕ್ಷಕರೇ. ಇದು ಬೆಂಗಳೂರಲ್ಲೇ ಇರ್ತಕ್ಕಂಥದ್ದು. ಎಲ್ಲಿಂದ ಎಲ್ಲಿ ಕನೆಕ್ಟ್ ಮಾಡಿದ್ದಾರೆ ನೋಡಿ ನವಗ್ರಹ ಮೂವಿಲಿ. ಮೈಸೂರಿಂದ ತುಂಬಾ ಹತ್ರನೇನೋ, ಅರಮನೆಗೆ ತುಂಬಾ ಹತ್ರದಲ್ಲಿದೆಯೇನೋ, ಈ ಸುರಂಗದಲ್ಲಿ ಹೋದ್ರೆ ಅರಮನೆ ಒಳಗಡೆನೆ ಹೋಗ್ಬೋದೇನೋ ಅನ್ನೋ ರೀತಿ ಫೀಲ್ ಕೊಟ್ಟು ಇದು ಬೆಂಗಳೂರಿಂದ ತಗೊಂಡಿದ್ದಾರೆ. ಮತ್ತೆ ಟೋನಿ ಅವರು, ಧರ್ಮಕೀರ್ತಿರಾಜ್, ವಿಕ್ಕಿ ಇಬ್ರು ಕೂಡ ಸರ್ಚ್ ಮಾಡ್ತಾ ಇರ್ತಕ್ಕಂಥದ್ದು ಒಳಗಡೆ ಹೆಂಗ್ ಹೋಗ್ಬೋದು ಅಂತ. ರಾಣಿ ಬಂಗ್ಲೆ ನೋಡಕ್ ಬರ್ತಾರಲ್ಲ ಫಸ್ಟು, ಅವಾಗ ಇದೇ ಜಾಗದಲ್ಲಿ ಓಡಾಡ್ತಾ ಇರ್ತಕ್ಕಂಥದ್ದು. ನಿಮ್ಗೆ ಫ್ರೇಮ್ಗಳನ್ನ ಹಾಗೇ ಮ್ಯಾಚ್ ಮಾಡ್ತೀನಿ, ಈಗಲೂ ಕೂಡ ಹಾಗೇ ಇದೆ ವೀಕ್ಷಕರೇ. ಆ ಒಂದು ಕಾಂಪೌಂಡ್ ಆಗಿರ್ಬೋದು, ಹಂಚಾಗಿರ್ಬೋದು, ಆ ಫುಲ್ಲು ಬಂಗ್ಲೆ ಆಗಿರ್ಬೋದು. ನೆಕ್ಸ್ಟ್ ನಿಮಗೆ ಇನ್ನೊಂದು ಎಪಿಸೋಡ್ ಇದೆ. ಅಂದ್ರೆ ಇದು ನವಗ್ರಹ ಮಾತ್ರ ಎಲ್ಲೆಲ್ಲಿ ಫ್ರೇಮ್ಗಳಾಗಿದೆ ಅದನ್ನ ಮಾತ್ರ ನಾನು ಫ್ರೇಮ್ ಮ್ಯಾಚ್ ಮಾಡ್ತಾ ಇರೋದು. ನೆಕ್ಸ್ಟ್ ಎಪಿಸೋಡಲ್ಲಿ ಆ ಪೂರ್ತಿ ಬಂಗ್ಲೆ ನಿಮಗೆ ಕಂಪ್ಲೀಟ್ ಆಗಿ ತೋರಿಸ್ತೀನಿ. ಸುಂಟರಗಾಳಿ ತುಂಬ ಮೂವಿಗಳಾಗಿದ್ದಾವೆ, ಅದನ್ನೆಲ್ಲ ನಿಮಗೆ ಫ್ರೇಮ್ ಮಾಡ್ತೀನಿ ನೆಕ್ಸ್ಟ್ ಒಂದು ಎಪಿಸೋಡಲ್ಲಿ. ಅದು ತುಂಬ ಲಾಂಗ್ ಎಪಿಸೋಡ್ ಅದು. ಇದು ನವಗ್ರಹ 3 ಮಾಡಬೇಕಾಗಿರೋದ್ರಿಂದ ಅದನ್ನ ಮಾತ್ರ ತಗೊಂಡು ಆಯ್ಕೆ ಮಾಡಿಕೊಂಡು ಮಾಡ್ತಾ ಇರ್ತಕ್ಕಂಥದ್ದು. ಇಲ್ಲಿ ನೋಡಿ, ನಿಮಗೆ ಇದೆಲ್ಲ ಫುಲ್ಲು ಪಾಳ್ ಬಿದ್ದೋಗಿದೆ ವೀಕ್ಷಕರೇ. ಇದು ನೋಡಿ, ಹಾಗೇ ನಿಮ್ಗೆ ಫ್ರೇಮಲ್ಲಿ ಮ್ಯಾಚ್ ಆಗ್ತಿದೆ. ವಿನೋದ್ ಪ್ರಭಾಕರ್ ಸರ್ ಮತ್ತೆ ಧರ್ಮ ಕೀರ್ತಿರಾಜ್ ಅಂದ್ರೆ ಟೋನಿ ಮತ್ತೆ ವಿಕ್ಕಿ ಅವರು ಬರ್ತಾ ಇರತಕ್ಕಂಥದ್ದು. ಇದನ್ನೆಲ್ಲ ಹುಡುಕಿ ಎಲ್ಲೋಗ್ಬೋದು ಅಂತ. ಇದೇ ಜಾಗ ವೀಕ್ಷಕರೇ, ಇದೇ ಪಾಲ್ ಬಂಗ್ಲೆ. ಅಲ್ಲಿ ನೋಡಿ, ಇಲ್ಲಿ ನಿಮ್ಗೆಲ್ಲ ನೀಟಾಗಿ ಹಂಗೆ ಫ್ರೇಮ್ ಮ್ಯಾಚ್ ಆಗ್ತಿದೆ. ಈ ಜಾಗದಲ್ಲಿ ವೀಕ್ಷಕರೇ, ಇಲ್ಲ ಅಂತಂದ್ರೂ ಗೊತ್ತಿರೋ ಮಟ್ಟಕ್ಕೆ 500ಕ್ಕೂ ಅಧಿಕ ಮೂವಿಗಳಾಗಿದೆ. ಸಾಧು ಕೋಕಿಲ ಸರ್ ಅವರು ತುಂಬಾ ಹಳೇ ಪೊಲೀಸು ಒಂದು ಇನ್ಸ್ಪೆಕ್ಟರ್ ಆಗಿದ್ರು. ಅದರದ್ದೊಂದು ಫ್ರೇಮು, ತುಂಬಾ ಕಾಮಿಡಿ ಸೀನ್ಗಳೆಲ್ಲ ಇದೇ ಜಾಗದಲ್ಲಿ ಆಗಿರ್ತಕ್ಕಂಥದ್ದು ಈ ಬೂತ್ ಬಂಗ್ಲೆ. ನೆಕ್ಸ್ಟ್ ಎಪಿಸೋಡಲ್ಲಿ ವೀಕ್ಷಕರೇ ಪ್ರತಿ ಒಂದೊಂದನ್ನು ಫ್ರೇಮ್ ಮ್ಯಾಚ್ ಮಾಡಿ ಯಾವ್ದ್ಯಾವ್ದಾಗಿದೆ ಪ್ರತಿ ಒಂದನ್ನು ನಿಮಗೆ ಫ್ರೇಮ್ ಮ್ಯಾಚ್ ಮಾಡಿ ತೋರಿಸ್ತೀನಿ. ಎಲ್ಲಾ ಮೂವಿಗಳ ಲಿಸ್ಟನ್ನು ಒಂದೇ ವಿಡಿಯೋದಲ್ಲಿ ತೋರಿಸ್ತೀನಿ ವೀಕ್ಷಕರೇ. ಇದು ನವಗ್ರಹ ಪಾರ್ಟ್ 3 ವಿಡಿಯೋ ಆಗಿತ್ತು. ನೋಡಿ ಎಂಜಾಯ್ ಮಾಡಿದ್ದೀರಾ ಅಂತ ಭಾವಿಸ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟು ವಿಡಿಯೋದಲ್ಲಿ ನಾನು ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ take care, bye, thank you all, love you all.
You don't say that same since I am.